ಉಚ್ಚ ನ್ಯಾಯಾಲಯ, ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶ ಏನಿತ್ತು ಅದು ರದ್ದಾಗಿದೆ ಸರ್. ಸರ್ವೋಚ್ಚ ನ್ಯಾಯಾಲಯ ಆದೇಶವನ್ನು ರದ್ದು ಮಾಡಿ ಆರೋಪಿಗಳಿಗೆ ಕೂಡಲೇ ಶರಣಾಗುವಂತೆ, ಅಂದರೆ ವಿಚಾರಣಾಧೀನ ನ್ಯಾಯಾಲಯದ ಮುಂದೆ ಶರಣಾಗುವಂತೆ ಒಂದು ಆದೇಶವನ್ನು ಹೊರಡಿಸಿರುವಂಥದ್ದು.
ಸರ್, ಪ್ರಮುಖವಾಗಿ ಇವತ್ತಿನ ಒಂದು ತೀರ್ಪಲ್ಲಿ ಒಂದಷ್ಟು ಅಂಶಗಳನ್ನು ಇದು ಮಾಡಿತ್ತು. ಅಂದರೆ ಹೈಕೋರ್ಟ್ ಕೊಟ್ಟಿರುವಂಥ ಆದೇಶದಲ್ಲಿರುವಂಥ ಒಂದಷ್ಟು ಲೋಪಗಳು, ಜೊತೆಗೆ ಈ ಒಂದು ಕೇಸ್ನ ಒಂದು ಏನಿದೆ ಒಂದು ಗಂಭೀರತೆ ಅಂತಾರಲ್ಲ, ಆ ಒಂದು ವಿಚಾರಗಳನ್ನು ಇಲ್ಲಿ ಸುಪ್ರೀಂ ಕೋರ್ಟ್ ಪರಿಗಣಿಸ್ತಾರೆ.
ನೋಡಿ, ರಾಜ್ಯ ಸರ್ಕಾರದ ಆರೋಪಗಳು ಅಂದರೆ ಅದನ್ನು ಎರಡು ಭಾಗಗಳನ್ನಾಗಿ ನಾವು ನೋಡ್ಬೋದು. ಒಂದು, ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಒಂದು ಆದೇಶದಲ್ಲಿ ಲೋಪಗಳಿದೆ ಅನ್ನೋದು ಒಂದು ಆರೋಪ ಆಗಿರ್ತದೆ. ಎರಡನೇದಾಗಿ, ಈ ಎರಡನೇ ಆರೋಪಿ ಜಾಮೀನು ಮಂಜೂರು ಆದ ನಂತರ ಏನು ಸಾಕ್ಷಿ ನಾಶ ಪಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ ಅನ್ನೋದು ಒಂದು. ಎರಡನೇದಾಗಿ, ಈ ಏನೊಂದು ವೈದ್ಯಕೀಯ ಒಂದು ಸಬೂಬನ್ನು ನೀಡಿ ಜಾಮೀನು ಪಡೆದಿದ್ದಾನೆ ಅನ್ನೋದು. ಇವೆಲ್ಲ ಅಂಶಗಳನ್ನು ಮುಂದೆ.